ಹಾಯ್ ಗಾಯ್ಸ್, ನೋಡಿ ನಾನು ಮನ್ಯಾಗ ನಮ್ಮ ಮೆಹಂದಿ ರೆಡಿ ಮಾಡತ್ತೀನಿ. ತಲೆಗೆ ಎಲ್ಲ ಕಲರ್ ಹಚ್ಕೋಬೇಕಂತೇಳಿ ಅಂಗಡಿಯಾಗಿಂದು ಅದನ್ನ ಇದನ್ನ ಕಲರ್ ತಂದು ಹಚ್ಕೊಂಡ ಮತ್ತಷ್ಟು ಕೂದಲು, ಒಂದು ಕೂದಲು ಬೆಳಗಿರ್ತಾವೆ, ಆಮೇಲೆ ಎಲ್ಲ ಕೂದಲು ಬೆಳಗ್ಗೆ ಹಾಕ್ಕೊಂತ ಹೋಗ್ಯಾವ ಹಂಗೆ ಪದೇ ಪದೇ ಪದೇ. ಈಗ ನಾನು ಮನ್ಸಿಗೆ ಏನು ತಿಳ್ಕೊಂಡು ಮನ್ಯಾಗ ನಾವ ರೆಡಿ ಮಾಡ್ಕೊಂಡ್ರೆ ಹೆಂಗೆ ಅಂತ ಕೆಲಸ ಒಂದು ಕಬ್ಬಿಣದ ಕರುಬಾಳಿಗೆ ಅಂತಾರ, ಆದ್ರೆ ಕಬ್ಬಿನ ಕಡಾಯಿ ಅಂತೇಳಿ ಯಾವುದಕ್ಕೋ ಒಂದು ಬರ್ಲಂತೆ ಓಣ್ಯಾಗ ಮಾರಕ್ಕೆ ಬಂದಿದ್ದು ಒಂದು 100 ರೂಪಾಯಿ ಕೊಟ್ಟು ತೊಗೊಂಡು ಇಟ್ಕೊಂಡಿನಿ. ತೊಗೊಂಡು ಒಂದು 7-8 ವರ್ಷ ಆತು. ಖರೆ ಅಂದ್ರೆ ನನಗೆ ಈಗ ತಲೆಯಾಗ ಬಂತು, ಈಗ ಒಂದು ಯೂಸ್ ಆತು. ಒಂದು ಗ್ಲಾಸ್ ನೀರು, ಆಮೇಲೆ ಇದ್ರೊಳಗೆ ಇದು ಚಾ ಪುಡಿ ನೀರು, ಇದು ಕಾಫಿ ಪೌಡ್ರ್. ಹಾಂ, ಕಾಫಿ ಪೌಡ್ರ್ ಏನಾಗಿತ್ತು ಅಂದ್ರೆ ನಮ್ಮ ಮನ್ಯಾಗ ಚಾ ಪುಡಿ ಕಾಫಿ ನಾವೇನು ಅಂಗಡಿ ಎಲ್ಲ ತರಬೇಕಂತೇನಿಲ್ಲ, ಯಾವಾಗೂ ತಂದಿದ್ದು ಇಟ್ಕೊಂಡು. ಆದ್ರೆ ಈಗೆಲ್ಲ ನಮಗೆಲ್ಲ ಯೂಸ್ ಆತು. ಮೊಸರು ಅದನ್ನ ಈಗ ಗ್ಲಾಸ್ನಾಗ ಹಾಕಿಟ್ಟೇನಂದ್ರೆ ಹಿಂಗೆ ಮೆಹಂದಿ. ಆಮೇಲೆ ಯಾವ್ದು ಬೇಕಾದ ಮೆಹಂದಿ ತಗೋರಿ ನೀವು, ಇದನ್ನ ಇದೆ ಅಂತ ಹಾಕೋಬೇಡ. ಇದು ಕಾಲು ಮೆಹಂದಿ ಮೆಹಂದಿ ತಗೋರಿ. ಆಮೇಲೆ ನಾನು ಈ ಮೆಹಂದಿ ತರ್ಸೇನಿ, ಈ ಮೆಹಂದಿ ತರ್ಸೇನಿ. ಆಮೇಲೆ ನಮ್ಮ ಸಣ್ಣ ಮಗ ಇದಿದ್ದು ಗೊತ್ತಿರಂಗಿಲ್ಲ, ಇದೊಂದು ಮೆಹಂದಿ, ಇದು ಮೆಹಂದಿ ತಂದು ಕೊಟ್ಲು. ಈಗ ಏನು ಮಾಡೋದು, ನಾನು ಮನೆ ಒಳಗೆ ಅದಕ್ಕೆ ಅಲೋವೆರಾ ಲೋಷರ್, ನಾವು ಹಳ್ಳಿ ಭಾಷೆದಾಗ ಲೋಷರ್ ಅಂತೇವಿ, ಫ್ಯಾಷನ್ ಅಲೋವೆರಾ ಅಂತಾರು. ಅದನ್ನು ಒಂದು ಸ್ವಲ್ಪ ಹಾಕ್ಬೇಕು. ಎಲ್ಲ ಹಿಂಗೆ ಏನು ಮಾಡ್ತೀನಿ, ಮಿಕ್ಸ್ ಮಾಡಿ ಕಲಿಸ್ತೀನಿ. ಆಮೇಲೆ ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ನೀವು ಹಾಕೋರಿ, ಯಾಕಂದ್ರೆ ಅಂಗಡಿಯಿಂದ ಕಲರ್ ತಂದು ಹಚ್ಕೋಬರ್ತೀವಿ ಮನ್ಯಾಗ ಒಂದು ಸ್ವಲ್ಪ ಹಾಕೋರೆ ನಮ್ಮ ಹೇರ್ಸ್ ಮಾಡ್ತೀವಿ. ನಮ್ಮ ಕೂದಲ ಎಷ್ಟು ಇರ್ತಾವು, ನಮಗೆ ಎಷ್ಟು ಬೇಕು ಅಷ್ಟು ನೀವು ಹಾಕೋರಿ. ಇಷ್ಟಂತೆ ಹಾಕ್ಕೊಂಡೇನಿ, ಉಳ್ದಿದ್ದು ಮತ್ತು ಹಿಂಗೆ ಪ್ಯಾಕ್. ಆಮೇಲೆ ಒಂದೊಂದು ಒಂದೊಂದು ಐಟಮ್ಸ ಹಾಕೋದು. ಇಷ್ಟು ಮೆಹಂದಿ ತೊಗೊಂಡೇನಿ. ನಮ್ಮ ಹೇರ್ಸ್ ಎಷ್ಟು ಇರ್ತವೆ, ನಮ್ಮ ಕೂದಲು ಎಷ್ಟು ಇರ್ತಾವಲ್ಲ ಅಷ್ಟು ತೊಗೋದಿವನ. ಈ ಥರ ನೀವು ಹಿಂಗೆ ಅದು ಚಾ ಪುಡಿ ಹಾಕಿದ್ವಾಗ ಹಿಂಗೆಲ್ಲ ಕಲಸ್ಕೊರಿ ಅದನ್ನು. ಚಾ ಪುಡಿ ಎಲ್ಲ ನೀರು ಹಿಂಗೆ ಬಿಟ್ಟಿರ್ತೈತಿ, ಬಿಟ್ಟಿರ್ತದಲ್ಲ, ಅದನ್ನು ನೀವು ಎಷ್ಟು ಬೇಕಷ್ಟು ಚಾ ಪುಡಿ ನೀರು ಹಾಕೋರಿ. ಭಾಳ ತೆಳು ಮಾಡ್ಕೋಬೇಡ್ರಿ, ಅದಕ್ಕೆ ಎಷ್ಟು ಬೇಕು ಚಾ ಪುಡಿ ನೀರು ಹಾಕೋರಿ. ಆಮೇಲೆ ನಾನು ಬೆಳಗ್ಗೆ ಬೆಳಗ್ಗೆ ಒಂದು ಅರ್ಧ ತಾಸು ಕಾಫಿ ಪೌಡ್ರ ಚಾ ಪುಡಿ ಪೌಡ್ರ 2 ಬೌಲ್ನ್ಯಾಗ ಹಾಕಿ ನೆನೆ ಇಟ್ಟಿನಿ ನೀರು. ಆಮೇಲೆ ಈಗ ಕಾಫಿ ಪೌಡ್ರ್ ನೀರು ಹಾಕತ್ತೇನೆ ಈಗ. ನೋಡ್ರಿ, ಅದನ್ನು ಹಾಕೋಬೇಕಾ. ಹಾಕೊಂಡು ಎರಡು ಹಿಂಗೆ ಸೋಸೆ, ಒಂದು ಚಾ ಸೋಸ್ ಜಾಗಿರ್ತೈತಲ್ಲ ನಿಮ್ಮ ಮನ್ಯಾಗ, ಅದನ್ನ ತಗೋರೆ ಹಿಂಗೆ ಸೋಸ್ರಿ. ಸೋಸ್ ಎಲ್ಲನೂ ಮಿಕ್ಸ್ ಮಾಡ್ಕೋರಿ, ಅದನ್ನು ಮಾಡ್ಕೋರಿ. ಇದೇನು ಮಾಡ್ರಿ, ತತ್ತಿ ತಗೋರಿ, ಒಂದು ತತ್ತಿ ತೊಗೊಂಡ ಒಡೀರಿ ಅದನ್ನು. ಒಡೆದ ಅದ್ರಾಗಿಂದ ಏನು ಮಾಡ್ರಿ, ಯೆಲ್ಲೋ ಕಲರ್ ಹಾಕ್ಬೇಡ್ರಿ, ವೈಟ್ ವೈಟ್ ಇರ್ತೈತಲ್ಲ ನೋಡ್ರಿ. ನಿಮ್ಮ ಮನ್ಯಾಗ ಒಬ್ಬೊಬ್ಬರ ತತ್ತಿ ಯೂಸ್ ಮಾಡಾರ್ತಾರ, ಮಾಡ್ದಾರ ಇರ್ತಾರ. ಇದೇನು ಮಾಡ್ರಿ, ಯೆಲ್ಲೋ ಕಲರ್ ಇರ್ತೈತಲ್ಲ, ಇದ ಕಾಣ್ತೈತ್ಲ ನಿಮ್ಗೆ, ಇದಿರ್ತೈತಲ್ಲ ಯೆಲ್ಲೋ ಕಲರ್, ಸಾವಕಾಶ ಒಂದು ಬೌ ಅದನ್ನ ಒಡಿದಾಗ ತೆಗೀರಿ ಅದನ್ನ, ಹಿಂಗೆ ಸಾವಕಾಶ ತೆಗೀರಿ ಅದನ್ನ. ತೆಗೆದ ಏನು ಮಾಡ್ರಿ, ನಾ ಈಗ ಮಾಡ್ತೀನಿ, ತತ್ತಿ ಹಾಕತ್ತ ನೋಡ್ದ. ಹಾಂ, ಈ ಗ್ಲಾಸ್ಲೆ ಒಂದು ಗ್ಲಾಸ್ ನೀರು ಹಾಕೇನಿ. ನೀರು ಹಾಕಿ ಅದನ್ನು ಚಂದಮ್ಗೆ ಈಗ ಕಲಿಸೇ ಇಡ್ತೇನೆ. ಕಲಿಸಿದ ಆದ ಬಳಿಕ ಈ ಥರ ನಿಮ್ಗೆ ಮೆಹಂದಿ ಬರ್ಬೇಕಿದು. ಹಾಂ ಹಾಂ ಈ ಥರ ಕಲಿಸಿ ನೀವು ಎಷ್ಟು ಇವತ್ತು ಎಷ್ಟು ಗಂಟೆಗೆ ಕಲಿಸಿರಿ? ಇವತ್ತು ಒಂದು ದಿನ ಕಲಿಸಿಲ್ಲ, ಇವತ್ತು ಕಲಿಸಿ ಇವತ್ತು ಚೆನ್ಮಾಟ ನೆನೆ ಇಡ್ರಿ. ನಾಳೆ ಮುಂಜಾನೆ ಹಚ್ಕೊಂಡು ಎಲ್ಲ ಕೆಲಸ ಗಿಲ್ಸ ಎಲ್ಲ ಮುಗಿಸ್ಕೊಂಡು ಒಂದು 2 ತಾಸು ಎಲ್ಲ ಒಂದು ಸ್ವಲ್ಪ ಭಾಳ ಹೊತ್ತು ತಲೆಯಾಗ ಬಿಡಬಾರ್ದು, ಒಂದು 2 ತಾಸು ಅಷ್ಟೇ ಬಿಡಬೇಕು.